ನಮಸ್ಕಾರ ಸ್ನೇಹಿತರೆ, ನಿರಂತರವಾಗಿ ಪ್ರಕಾಶಿಸುವ ಸೂರ್ಯನನ್ನು ನೋಡಿ ಕತ್ತಲು ಸಹ ಭಯಪಡುತ್ತದೆ. ಹಾಗೆಯೇ ಪ್ರತಿದಿನವೂ ಕಷ್ಟಪಡುವ ವ್ಯಕ್ತಿಯನ್ನು ನೋಡಿ ಸೋಲು ಕೂಡ ಭಯಪಡುತ್ತದೆ. ಹಲವರು ಹೇಳುತ್ತಾರೆ ಬದಲಾವಣೆ ಜಗದ ನಿಯಮ ಎಂದು. ಆದರೆ ಯೋಚಿಸಿ ನೋಡಿ, ಮೆಣಸಿನಕಾಯಿ ಖಾರ ಬದಲಾಗಿಲ್ಲ, ಮಾವಿನ ಸಿಹಿ ಬದಲಾಗಿಲ್ಲ, ಬೇವಿನ ಕಹಿಯೂ ಬದಲಾಗಿಲ್ಲ, ಹಾಗೆಯೇ ಎಲೆಗಳ ಹಸಿರು ಬಣ್ಣ ಬದಲಾಗಿಲ್ಲ. ಬದಲಾಗಿರುವುದು ಮನುಷ್ಯ ಮತ್ತು ಅವನಲ್ಲಿನ ಮಾನವೀಯ ಮೌಲ್ಯಗಳು. ಮನುಷ್ಯ ದಿನಕ್ಕೊಂದರಂತೆ ಪ್ರತಿದಿನ ನಾನಾ ರೀತಿ ಬದಲಾಗುತ್ತಾನೆ. ಜೀವನದ ಹಾದಿಯಲ್ಲಿ ವರ್ತಮಾನದ ವರ್ತನೆ ಭವಿಷ್ಯವನ್ನು ಬದಲಾಯಿಸುತ್ತದೆ. ಕೆಲವರು ನಿಮ್ಮನ್ನು ಹೊಗಳುತ್ತಾರೆ, ಇನ್ನು ಕೆಲವರು ತೆಗಳುತ್ತಾರೆ. ಈ ಎರಡು ಸಂದರ್ಭಗಳಲ್ಲಿ ನೀವೇ ಫಲಾನುಭವಿಗಳು. ಹೊಗಳುವವರು ನಿಮ್ಮನ್ನು ಪ್ರೇರೇಪಿಸುತ್ತಾರೆ, ತೆಗಳುವವರು ಸುಧಾರಿಸಿಕೊಳ್ಳುವಂತೆ ಹೇಳುತ್ತಾರೆ. ಅತ್ಯಂತ ಕೆಟ್ಟ ಸ್ಥಿತಿಯಲ್ಲಿ ನಮ್ಮ ಕೈ ಬಿಟ್ಟವರು ಮತ್ತು ಅಂಥದ್ದೇ ಸಮಯದಲ್ಲಿ ನಮ್ಮ ಕೈ ಹಿಡಿದವರು ಇಬ್ಬರನ್ನೂ ಮರೆಯಲಾಗದು. ಯಾವಾಗಲೂ ನೆನಪಿಟ್ಟುಕೊಳ್ಳೋಣ. ಪ್ರಪಂಚವು ಬಹಳಷ್ಟು ವಿಶಾಲವಾಗಿದೆ. ಒತ್ತಾಯವಾಗಿ ಯಾರ ಜೊತೆಯೂ ಬದುಕುವ ಪ್ರಯತ್ನ ಮಾಡಬೇಡಿರಿ. ನಿಮ್ಮನ್ನು ಗೌರವಿಸುವವರು ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತಾರೆ. ಜೀವನದಲ್ಲಿ ಯಾವ ಸ್ಥಿತಿಯೂ ಶಾಶ್ವತವಲ್ಲ. ಸುಖ ಪಡಲು ದುಃಖ ಪಡಲು ಮನಸ್ಸೇ ಕಾರಣ. ನಿನ್ನ ಬಾಳಿನ ಶಿಲ್ಪಿ ನೀನೇ. ಎದ್ದೇಳಲಿ ಧೈರ್ಯದಿಂದ, ಗೆಲ್ಲಲಿ ನಿನ್ನ ಕನಸುಗಳು.